ಜಾನು ಸ್ನೇಹಲೋಕ ಚಾನಲ್ಗೆ ಸ್ವಾಗತ. ಇದು ಕೃಷಿ ಮೇಳದ ಪಾರ್ಟ್ ಟೂ ಆಗಿರುತ್ತೆ. ನಾವಲ್ಲಿ ಮೀನೆಲ್ಲ ತೊಗೊಂಡು ಮುಂದೆ ಬರ್ತಿದ್ದಂಗೆ ಹಸುಗಳಿತ್ತು. ಹಸುಗಳಲ್ಲಿ ಏನು ಅಂಥದ್ದು ಈ ಸತಿ ಏನು ವೆರೈಟಿ ಆಫ್ ಹಸಸ್ ಏನು ತಂದಿರಲಿಲ್ಲ. ನಾರ್ಮಲಿ ಆ ಎಮ್ಮೆ, ದನ, ಹಾಗೆ ಇವಾಗೆಲ್ಲ ಟ್ರೆಂಡ್ ಇರೋವಂಥ ಗಿರಿಯಸ್ ಅಂತ ಹೇಳ್ತಾರಲ್ಲ ಅದಿತ್ತು, ನಾಟಿ ಹಸಗಳು ಹಾಗೆ. ಮತ್ತು ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಎಣ್ಣೆ ತೆಗಿತಾಯಿದ್ರು ಗಾಣದಲ್ಲಿ ಯೂಶ್ವಲಿ. ಮತ್ತು ಇದರಲ್ಲಿ ಏನು ಅಂದರೆ ಇವ್ರೂ ಕೂಡ ಅಷ್ಟೇ ಎಲ್ಲ ಥರ ಎಣ್ಣೆಗಳದ್ದು ಕೂಡ ಲೀಸ್ಟ್ ಇಟ್ಟಿದ್ರು. ಹಾಗೆ ಇಲ್ಲಿ ಮುಂದೆ ಬಂದರೆ ಇವಾಗ ವರ್ತೂರ್ ಸಂತು ಅವರ ಹೋರಿಗಳು ಇರೋದ್ರಿಂದ ಪ್ರತಿಯೊಬ್ಬರು ಈ ಹೋರಿನೂ ಕೂಡ ಇವಾಗ ಟ್ರೆಂಡಾಗಿ ಹೋರಿಗಳನ್ನೆಲ್ಲ ರೆಡಿ ಮಾಡಿ ತಂದಿಟ್ಟಿದ್ರು. ಅವರು ಬಂದು ಹೋಗಿದ್ರಂತೆ ವರ್ತೂರ್ ಸಂತವರು, ನಾವು ಹೋಗುವಷ್ಟೊತ್ತಿಗೆ ಇರಲಿಲ್ಲ. ಹಾಗೆ ಅಲ್ಲಿ ಇನ್ನೊಂಚೂರು ಮುಂದೆ ಬಂದರೆ ಮೇಕೆಗಳ ಹತ್ರ ಎಲ್ಲ ಯೂಟ್ಯೂಬರ್ಸ್ ಅವರು ಕೂಡ ಬಂದು ವೀಡಿಯೋಸ್ ಮಾಡ್ತಾಯಿದ್ರು. ಹಾಗೆ ಅಲ್ಲಿ ಬಂದಿರೋರಿಗೆಲ್ಲ ಐವತ್ತು ರೂಪಾಯಿಗೆ ಒಂದೊಳ್ಳೆ ಊಟ ಕೂಡ ಇತ್ತು. ಅಲ್ಲಿರೋ ಜನಕ್ಕೆ ನಾವೆಲ್ಲ ಹೋಗಿ ಮಾಡೋಕ್ಕಾಗಲಿಲ್ಲ. ಹಾಗೆ ಅಲ್ಲಿಂದ ಒಂಚೂರು ಮುಂದೆ ಬಂದರೆ ಸೋಯಾಬೀನ್ನ ಬೆಳೆದಿದ್ರು, ತುಂಬ ಹಾಕಿದ್ರು. ಅದು ನನಗೆ ನೋಡಿದ ಫಸ್ಟ್ ಟೈಮು, ನನಗೂ ನಾನು ನೋಡಿರಲಿಲ್ಲ. ಹಾಗೆ ಎಳ್ಳು, ನಾವು ಇದಕ್ಕೆಲ್ಲ ಉಪಯೋಗಿಸ್ತೀವಲ್ಲ ಎಳ್ಳು, ಅದು ಗೊತ್ತಿರುತ್ತಲ್ಲ, ಅದು ನೋಡಿ ಈ ಥರ ಬೆಳೆದಿದ್ರು. ಹಾಗೆ ಚೆಂಡು ಹೂವು ಅಂತೂ ಬಿಡಿ ಎಲ್ಲೆಲ್ಲೂ ಇತ್ತು. ಹಾಗೆ ಹುಚ್ಚೆಳ್ಳು ಅಂತ ಹೇಳ್ತೀವಲ್ಲ, ಅದು ಕೂಡ ಇಲ್ಲಿ ತುಂಬ ಬೆಳೆದಿದ್ರು ಹುಚ್ಚೆಳ್ಳನ್ನ. ತುಂಬ ಏನೋ ಅದು ವೆರೈಟೀಸ್ ಆಫ್ ಬೆಳೆದಿದ್ರು, ಅದೆಲ್ಲ ನೋಡ್ಕೊಂಡ್ವಿ. ಹಾಗೆ ತರಕಾರಿಗಳು ಅಷ್ಟೇ, ಪ್ರತಿ ಒಂದು ತರಕಾರಿ ಕೂಡ ಒಂದು ಲೈನಲ್ಲಿ ಹಾಕಿ ಡೆಮೋ ಥರ ಮಾಡಿದರು. ಬೇಕು ಅಂದವ್ರಿಗೆ ಅಲ್ಲೇ ಕಿತ್ತಿ ಕೊಡ್ತಾಯಿದ್ರು, ಯಾರು ಬೇಕಾದರೂ ತೊಗೊಳ್ಬೋದಾಗಿತ್ತು. ಇನ್ನು ಇಲ್ಲಿ ಬಂದರೆ ಈ ಹೂವಿನ ಸೆಕ್ಷನಲ್ಲಂತೂ ಫೋಟೋಸ್ ಅಂತೂ ಪ್ರತಿಯೊಬ್ಬರು ಫೋಟೋ ವೀಡಿಯೋಗಳು ಮಾಡ್ಕೊಳ್ತಾನೇ ಇದ್ದರು. ಸೂರ್ಯಕಾಂತಿ ಅಂತೂ ತುಂಬ ಬೆಳೆದಿದ್ರು. ಅದರಲ್ಲೂ ಒಂದು ಎರಡು ವೆರೈಟೀಸ್ ಇತ್ತು, ಫುಲ್ ಎಲ್ಲೋ ಒಂದು ಮತ್ತು ಆರೆಂಜ್ ಒಂದು. ಹಾಗೆ ಅಲ್ಲಿಂದ ಇಲ್ಲಿ ಮುಂದೆ ಬಂದರೆ ಒಂದು ಪಾಟ್ಗಳಲ್ಲಿ ಗ್ರೋ ಬ್ಯಾಗ್ಸಲ್ಲಿ ಇಟ್ಟಿದ್ರು. ಇದೆಲ್ಲ ಬಂದ್ಬಿಟ್ಟು ನನಗೆ ಫಸ್ಟ್ ಟೈಮ್ ಕೆಲವೊಂದು ಗಿಡ ನೋಡಿದ್ದು ನಾನು, ನನಗೆ ಅದೆಲ್ಲ ಗೊತ್ತೇ ಇರಲಿಲ್ಲ. ಪುದೀನದಲ್ಲಿ ನಮಗೆ ಗೊತ್ತಿರೋಂಗೆ ಒಂದೇ ಒಂದು ಪುದೀನ, ಕಾಡು ಪುದೀನ, ಸ್ವೀಟ್ ಪುದೀನ ಅಂತ ಗೊತ್ತು. ತುಂಬ ಪುದೀನಗಳಲ್ಲೇ ವೆರೈಟಿ ಆಫ್ ಇತ್ತು. ಮಿಂಟ್ ಅಂತ, ಏನೋ ಈ ಜಾಪನೀಸ್ ಮಿಂಟ್ ಅಂತೆ, ಅವರು ಜಪಾನಲ್ಲಿ ಯೂಸ್ ಮಾಡೋದು. ಮತ್ತು ಅದೇನೋ ಬರ್ಗ್ಮಿಂಟ್, ಏನೇನೋ ಸ್ನ್ಯಾಕ್ ಏನೇನಕ್ಕೂ ಯೂಸ್ ಮಾಡ್ತಾರೆ ಅನ್ನೋದು ಕೂಡ ನನಗೆ ಅಷ್ಟಾಗ ಐಡಿಯಾ ಇರಲಿಲ್ಲ. ನನಗೆ ಈ ಗಿಡ ನೋಡ್ತಿದ್ದಂಗೆ ಎಲ್ಲ ಫಸ್ಟ್ ಟೈಮ್ ಅನ್ನಿಸ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಹತ್ರದಿಂದನೇ ಝೂಮ್ ಮಾಡಿ ನೋಡಿ ನೋಡಿ ತೊಗೊಂಡೆ, ಏನಕ್ಕಾದರೂ ಯೂಸ್ ಆಗುತ್ತೆ ಇನ್ ಫ್ಯೂಚರ್ಲಿ ಅಂತ ಅಂದ್ಕೊಂಡು. ಇದೆಲ್ಲ ಬಂದ್ಬಿಟ್ಟು ಮರುಗ ಕೂಡ ಇಟ್ಟಿದ್ರು ಅಲ್ಲಿ. ಹಾಗೆ ಇದು ನೋಡ್ತಿದ್ದಂಗೆ ಗೊತ್ತಾಗ್ಬಿಡುತ್ತೆ, ನಮ್ಮ ಚೈನೀಸ್ ಅವರೆಲ್ಲ ತಿಂತಾ ಇರ್ತಾರಲ್ಲ, ಕೊತ್ತಂಬರಿ ಥರ ಇರುತ್ತಲ್ಲ ಅದಿದು. ಹಾಗೆ ಅವರು ಊಟದ ಜೊತೆಯಲ್ಲಿ ಎಲ್ಲ ಇಟ್ಕೊಂಡು ಹಸಿ ಹಸಿ ಸೊಪ್ಪನ್ನೆಲ್ಲ ತಿಂತಾ ಇರ್ತಾರಲ್ವ ಚೈನೀಸ್ ಅವರು. ಆಲ್ಮೋಸ್ಟ್ ನಾವು ಫಾರಿನರ್ಸ್ಗಿಂತ ಚೈನೀಸ್ ಅವ್ರ ಫುಡ್ಡೇ ತುಂಬ ಅಂದ್ಕೊಂಡಿದ್ದೀವಿ. ಇದೆಲ್ಲ ಸುಗಂಧಕ್ಕೆ ಉಪಯೋಗಿಸ್ತಾರಂತೆ, ಸುಗಂಧ ದ್ರವ್ಯಗಳಿಗೆಲ್ಲ.
ಅದರದ್ದು ಗಿಡಗಳು. ಮುಟ್ಟಕ್ಕೆ ಅವ್ರ ಪರ್ಮಿಷನ್ ಇರಲಿಲ್ಲ. ಅದೇ ಸಕ್ಕರೆ ಗಿಡ ಅಂತೆ ಇದು. ಮುಟ್ಟಿದ್ರೆ ಮತ್ತೆ ಒಬ್ಬರು ಮುಟ್ಟಿದ್ರೆ ಎಲ್ಲರೂ ಮುಟ್ಟಿ ಮುಟ್ಟಿ ಗಿಡ ಹಾಳಾಗುತ್ತೆ ಅಂತ ಮುಟ್ಟಲಿಲ್ಲ. ದೂರದಿಂದ ನೋಡಿ ಖುಷಿ ಪಡಬೇಕು, ಇದೆಲ್ಲ ಮುಟ್ಟಿ ಖುಷಿ ಪಡುವಂಥದ್ದಲ್ಲ. ರೋಸ್ಮೆರಿ ಅಂತ ಹೇಳಿ ನಾವು ಹೇಳ್ತೀವಲ್ಲ, ಬೇರೆಯವರೆಲ್ಲ ಏನು ಅಂದ್ಕೊಂಡಿದಾರೋ ಗೊತ್ತಿಲ್ಲ, ಇದೊಂಥರ ರೋಸ್ಮೆರಿ. ಹಾಗೆ ಇದು ಬಂದುಬಿಟ್ಟು ತಿಂತಾರೆ, ನೋಡಿರ್ತೀರ ನೀವು ಚೈನೀಸ್ ಅವರು ಅದು. ಇದು ಬ್ರೋಕ್ಲಿ ಬೆಳೆದಿದ್ರು ಹಾಗೆ ಹಿಂದೆಗಡೆ ಒಂದು ಡೆಮೋ. ಇಲ್ಲಿ ತುಂಬ ಇತ್ತು, ಬಟ್ ಜನ ಇರೋದ್ರಿಂದ ನಮಗೆ ಸರಿಯಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಲಿ ನೋಡೋಕ್ಕಾಗಲಿ ಅಷ್ಟು ಆಗಲಿಲ್ಲ. ಆದರೂ ಕೂಡ ನಾನು ಬೇಕು ಅಂತ ಹೇಳಿ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋಗಳನ್ನ ಮಾಡಿಕೊಂಡೆ. ಎಲ್ಲ ಅಷ್ಟೇ ಜನ, ಮಕ್ಕಳು. ಮತ್ತು ಇದು ಹೇಗಿತ್ತು ಅಂದರೆ ನಿಮಗೆ ಗೊತ್ತಿರುತ್ತಲ್ಲ, ಒಂಥರ ಲೈಟಿಂಗ್ಸಲ್ಲಿ ಕವರ್ ಮಾಡಿ ಬೆಳೆದಿದ್ರು. ಇದನ್ನು ಡೈರೆಕ್ಟಾಗಿ ಹೊರಗಡೆ ಇಟ್ಟಿರಲಿಲ್ಲ, ಹಂಗಾಗಿ ತುಂಬ ಒಳಗಡೆ ಸೆಕೆ, ಉಸಿರಾಡೋಕ್ಕೂ ಕಷ್ಟ ಅನ್ನಿಸ್ತಿತ್ತು. ಆದರೂ ಕೂಡ ಇರಲಿ ಅಂತ ಹೇಳಿ ಕೆಲವೊಂದು ವೀಡಿಯೋಗಳನ್ನ ಮಾಡಿಕೊಂಡ್ವಿ. ಇದು ಬಂದ್ಬಿಟ್ಟು ಏನೋ ನೆಲಬೇವು ಅಂತ, ಇದು ಜ್ವರ, ಭೇದಿ, ನಿಶಕ್ತಿ, ಆಂಶಾಂಕೆ ಇರೋರಿಗೆಲ್ಲ ಇದು ಉಪಯೋಗ ಆಗುತ್ತಂತೆ. ಫಸ್ಟ್ ಟೈಮ್ ನಾನು ಈ ಗಿಡದ ಹೆಸರು ಕೂಡ ಕೇಳಿದ್ದು, ನೋಡಿದ್ದು. ಹಾಗೆ ಗ್ರೋ ಬ್ಯಾಗ್ಸಲ್ಲೇ ಹೇಗೆ ತರಕಾರಿಗಳನ್ನ ಬೆಳಿಬೋದು ಅನ್ನೋದು ಕೂಡ ಅಲ್ಲಿಟ್ಟಿದ್ರು. ಇದೇನೋ ಕೆಂಪು ಕೋಸಂತೆ, ಹೇಗಿರುತ್ತೋ ನಂಗೆ ಗೊತ್ತಿಲ್ಲ. ಇದು ಕೋಸು ಬಿಟ್ಟಿರಲಿಲ್ಲ, ಬರೀ ಗಿಡ ಇತ್ತು. ಇದನ್ನೆಲ್ಲ ನೋಡಿದ್ಮೇಲೆ ನನಗೆ ತುಂಬ ಅಂದರೆ ಇಷ್ಟ ಆಗಿದ್ದು ತರಕಾರಿಗಳು ಬೆಳೆದಿದ್ರಲ್ಲ ಗ್ರೋ ಬ್ಯಾಗ್ಸಲ್ಲಿ, ಎಷ್ಟು ಚಿಕ್ಕ ಚಿಕ್ಕ ಗ್ರೋ ಬ್ಯಾಗ್ಸಲ್ಲೆಲ್ಲ ಎಷ್ಟು ಚೆನ್ನಾಗಿ ಬೆಳೆದಿದ್ರು ಅನ್ನೋದು ನನಗೆ ತುಂಬ ಇಷ್ಟ ಆಯಿತು. ಹಾಗೆ ಇಷ್ಟು ಗಿಡಗಳಲ್ಲಿ ನನಗೆ ಗೊತ್ತಿರೋದು ಆ ಲೆಮನ್ ಗ್ರಾಸ್ ಒಂದೇ. ನಾನು ಅದನ್ನು ತುಂಬ ಸತಿ ನೋಡಿದ್ದೀನಿ, ಯೂಸ್ ಮಾಡಿದ್ದೀನಿ. ಹಂಗಾಗಿ ಈ ಲೆಮನ್ ಗ್ರಾಸ್ ಒಂದು ನನಗೆ ಗೊತ್ತಾಯ್ತು ಅಷ್ಟೆ. ಇದೆಲ್ಲ ನೋಡಿ ಆಲ್ಮೋಸ್ಟ್ ಇದೂ ಅಷ್ಟೇ ಚೈನೀಸ್ ಅವ್ರದ್ದೇ ಈರುಳ್ಳಿ. ಹಾಗೆ ಇದು ಏನೋ ಚಕ್ರಮುನಿ ಅಂತೆ, ಇದು ನನಗೂ ಗೊತ್ತಿಲ್ಲ, ಅದನ್ನು ಕೂಡ ನಾನು ನೋಡಿದೆ ಫಸ್ಟ್ ಟೈಮು. ಹಾಗೆ ಇದೆಲ್ಲ ನಾರ್ಮಲಿ ಸೋರೆಕಾಯಿ ಇದೆಲ್ಲ ಹೇಗೆ ಬೆಳೆಯೋದು ಅಂತ ಬೆಳೆದಿದ್ರು ನೋಡಿ. ಬ್ರೋಕ್ಲಿ ಫೈನಲಿ ಹೊರ್ಗೆ ಅಲ್ಲಿ ಆಚೆ ಬಂದಾಗ ಒಂದೇ ಒಂದು ಕಾಣ್ತು, ಹಾಗೆ ಶೂಟ್ ಮಾಡಿಕೊಂಡೆ. ಇನ್ನು ಮಿಕ್ಕಿದ್ದೆಲ್ಲ ಬಂದ್ಬಿಟ್ಟು ತರಕಾರಿಗಳದೇನೆ, ಏನೇನೋ ಚಿಕ್ಕಳಕಾಯಿ, ಬೆಂಡೆಕಾಯಿ, ಕೋಸು ಎಲ್ಲ ಥರ ಬೆಳೆದಿದ್ರು. ಇದು ಮೆಣಸು, ಏನು ಇದು ನಿಂಬೆ ಹುಳಿ ಅಂತೆ, ಲೆಮನ್ ಗ್ರಾಸು, ಇದೆಲ್ಲ ನೋಡಿ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾವು ಈ ಥರ ಎಲ್ಲ ಒಂದೇ ಕಡೆ ನೋಡೋದು ತುಂಬ ಕಡಿಮೆ ಅಲ್ವಾ, ಅದಕ್ಕೋಸ್ಕರ.